ನಮಸ್ಕಾರ, ವಿಕೆ ಡಿಜಿಟಲ್ ನ್ಯೂಸ್ಗೆ ಸ್ವಾಗತ. ದೆಹಲಿಯ ಕೆಂಪುಕೋಟೆ ರೆಡ್ ಫೋರ್ಟ್ ಬಳಿ ಕಾರೊಂದು ಸ್ಫೋಟಗೊಂಡಿದೆ. ಈ ಸ್ಫೋಟದಲ್ಲಿ ಸುಮಾರು ಹತ್ತು ಮಂದಿ ಸಾವನ್ನಪ್ಪಿದ್ದಾರೆ, ಮತ್ತಷ್ಟು ಮಂದಿ ಗಾಯಗೊಂಡಿದ್ದಾರೆ. ನಮ್ಮ ಪ್ರತಿನಿಧಿ ಮೌರ್ಯ ಪೂಜಾರಿ ಅವರು ಈಗ ಸ್ಥಳದಲ್ಲಿದ್ದಾರೆ. ಬನ್ನಿ, ಅವರಿಂದ ಹೆಚ್ಚಿನ ಮಾಹಿತಿನ ಪಡ್ಕೊಳ್ಳೋಣ. ಹೇಳಿ ಮೌರ್ಯ ಅವರೇ, ಈಗ ಪರಿಸ್ಥಿತಿಯಲ್ಲಿ ಹೇಗಿದೆ? ಈ ಸ್ಫೋಟ ಹೇಗಾಯ್ತು ಎನ್ನುವುದರ ಬಗ್ಗೆ ಏನಾದರೂ ಲೇಟೆಸ್ಟ್ ಅಪ್ಡೇಟ್ಸ್ ಇದೆಯಾ? ಅಲ್ಲಿಗೆ ಯಾವ್ಯಾವ ತಂಡಗಳು ಈಗ ಆಗಮಿಸಿದೆ? ಪೊಲೀಸ್ ತಂಡಗಳು, ಅಗ್ನಿಶಾಮಕ ದಳದವರು ಈಗಾಗಲೇ ಬಂದಿದ್ದಾರೆ ಅನ್ನುವಂತ ಮಾಹಿತಿ ಇದೆ ನಮ್ಗೆ. ಮತ್ಯಾವ ತಂಡಗಳು ಅಲ್ಲಿಗೆ ಬಂದಿದ್ದಾರೆ?
ದೆಹಲಿಯ ಕೆಂಪುಕೋಟೆ ಬಳಿ ನಡೆದಂಥ ಭೀಕರ ಸ್ಫೋಟಕ್ಕೆ ಈಗಾಗಲೇ ಹತ್ತು ಜನ ಬಲಿಯಾಗಿದ್ದಾರೆ. ನಿಜವಾಗ್ಲೂ ಕೂಡ ಇದು ಇಂತಹ ಸನ್ನಿವೇಶ ಇಡೀ ನಮ್ಮ ದೇಶಕ್ಕೆ ಬರೋದಿಲ್ಲ ಅನ್ನುವಂಥ ಸಾರ್ವಜನಿಕರು ರಸ್ತೆ ಮಧ್ಯೆ ಓಡಾಡೋದಕ್ಕೂ ಇವತ್ತು ಭಯ ಪಡ್ತಾ ಇದ್ದಾರೆ. ಯಾಕೆಂದರೆ ಇದಕ್ಕೆ ನಿದರ್ಶನ ಎಂಬಂತೆ ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ ನಡೆದಂಥ ಒಂದು ಘಟನೆ ಈಗಾಗಲೇ ಅನೇಕ ಖಾಸಗಿ ವಾಹಿನಿಗಳಲ್ಲಿ ಅದು ಚರ್ಚೆ ಆಗ್ತಾ ಇದೆ. ಒಬ್ಬ ಭಯೋತ್ಪಾದಕ ಮೊಬೈಲ್ ಫೋನ್ಗಳನ್ನು ಹಿಡ್ಕೊಂಡು ದೊಡ್ಡ ಮಟ್ಟದಲ್ಲಿ ಕಾನ್ಫರೆನ್ಸ್ಗಳನ್ನು ಹಾಕ್ಕೊಂಡು ಅತ್ಯಂತ ವಿಜೃಂಭಣೆಯಿಂದ ನಡೀತಂಥ ಒಂದು ಘಟನೆಗೆ ದೆಹಲಿಯ ಕೆಂಪುಕೋಟೆಯ ಮಧ್ಯಭಾಗದಲ್ಲಿ, ಅದು ದೆಹಲಿ ಅಂದರೆ ಈ ಈ ಈ ಭಾರತಾಂಬೆಯ ಹೃದಯ ಭಾಗ, ಅಂತಹ ಸಮಯದಲ್ಲಿ ನಡೆದಂಥ ಒಂದು ಸ್ಫೋಟ ನಡೆದ ಘಟನೆಗೆ ತಕ್ಷಣ ದೆಹಲಿಯ ಪೊಲೀಸರು ವಿಶೇಷವಾದ ಒಂದು ದೊಡ್ಡ ಮಟ್ಟದ ಒಂದು ಕಾನ್ವೆಯನ್ನು ರೂಪಿಸಿ ಅಲ್ಲಿ ಯಾರಿಗೂ ಹಾನಿ ಆಗಬಾರ್ದು ಅನ್ನುವಂಥ ಕೆಲಸವನ್ನು ಮಾಡ್ತಾ ಇದ್ದಾರಲ್ಲ, ನಿಜವಾಗ್ಲೂ ಇದು ಹೆಮ್ಮೆಯ ವಿಷಯ. ಈಗಾಗಲೇ ನಿಮಗೆ ನೇರ ಸಂಪರ್ಕದಲ್ಲಿ ನೋಡ್ತಾ ಇದ್ದಾರೆ ದೃಶ್ಯಾವಳಿಗಳಲ್ಲಿ. ಹೈ ಅಲರ್ಟನ್ನು ದೆಹಲಿಯ ಪೊಲೀಸರು ಘೋಷಿಸುವುದಲ್ಲದೆ ದೆಹಲಿಯ ಟ್ರಾಫಿಕ್ ಜಾಮ್ ಆದರೂ ಕೂಡ ಎಲ್ಲರೂ ಬಹಳ ವಿಶೇಷ ದೊಡ್ಡ ಮಟ್ಟದಲ್ಲಿ ಅವರು ಮನೆಗೆ ಹೋಗಲಿ, ಅವ್ರು ಯಾರೂ ಕೂಡ ದೊಡ್ಡ ಆಘಾತಕಾರಿಯಾಗಿ ಉಳಿಬಾರ್ದು ಅನ್ನುವಂಥ ವಿಷಯವನ್ನು ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಸ್ಫೋಟದ ಆಘಾತದಿಂದ ಸುತ್ತಮುತ್ತಲಿನ ವಿದ್ಯುತ್ ದೀಪಗಳು ಕೂಡ ಹಾನಿಯಾಗಿದ್ದು ದೆಹಲಿಯಲ್ಲಿ ಭಯದ ವಾತಾವರಣ ಈಗ ನಿರ್ಮ ನಿರ್ಮಾಣವಾಗಿದೆ. ಈಗ ನೀವು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ. ಈ ಘಟನೆಯಿಂದ ಕೆಂಪುಕೋಟೆ ಸುತ್ತಲಿನ ಪ್ರದೇಶಗಳಲ್ಲಿ ಘಟನೆ ಸ್ಥಳದಕ್ಕೆ ರಸ್ತೆ ಭಾರೀ ಪೊಲೀಸ್ ಬಿಗಿ ಬಂದೋಬಸ್ತ್ ಈಗಾಗಲೇ ಮಾಡಿದ್ದಾರೆ. ಇದು ದೆಹಲಿ ಪೋಷ್ ಪೊಲೀಸರು ಮಾಡ್ತಕ್ಕಂಥ ಒಂದು ಒಳ್ಳೆಯ ದೊಡ್ಡ ಮಟ್ಟದ ಕರ್ತವ್ಯ ಅಂತಲೇ ಹೇಳ್ಬೋದು. ರಾಷ್ಟ್ರ ರಾಜಧಾನಿ ದೆಹಲಿಯ ಕೆಂಪುಕೋಟೆ ಬಳಿ ಇಂಥ ಒಂದು ಈ ಒಂದು ಭಯಾನಕ ದೃಶ್ಯ ನೋಡಿದ್ರೆ ಕೂಡ ನಿಜವಾಗ್ಲೂ ಕೂಡ ಭಯ ಆಗುವಂಥ ಕೆಲಸ ಇದು. ಭಯಭೀತಿ ಕೊಟ್ ಕೊಂಡುಬಿಟ್ಟಿದ್ದಾರೆ ಎಲ್ಲರೂ ಕೂಡ. ಈಗಾಗಲೇ ಕೆಂಪುಕೋಟೆ ಮತ್ತು ಚಾಂದಿನಿ ಚೌಕ್ ಮೆಟ್ರೋ ನಿಲ್ದಾಣ ಬಳಿ ಪಾರ್ಕ್ ಮಾಡಲಾಗಿದ್ದ ಎಲ್ಲ ವೆಹಿಕಲ್ಗಳನ್ನು ಅಲ್ಲಿಂದ ತೆರವುಗೊಳಿಸಲಾಗಿದೆ. ಯಾಕಂದರೆ ಮೆಟ್ರೋ ಬಳಿನೇ ಇಂಥ ಒಂದು ದೊಡ್ಡ ಘಟನೆ ನಡೆದಿದೆ. ಅದಕ್ಕೆ ನಮ್ಮ ಬೆಂಗಳೂರಿಗರು ಕೂಡ ಭಾಳ ಯೋಚನಾತ್ಮಕವಾಗಿ ಯೋಚನೆ ಮಾಡಬೇಕು. ನಾಳೆ ದೆಹಲಿಯಲ್ಲಿ ಯಾವ ರೀತಿ ಸ್ಫೋಟಗಳಾಗ್ತವೆ, ನಾಳೆ ಬೆಂಗಳೂರಲ್ಲೂ ಕೂಡ ಆ ರೀತಿ ಆಗಬಾರ್ದು ಅನ್ನೋದು ನಮ್ಮ ನಮ್ಮ ಅಧಿಕಾರಿಗಳು, ನಮ್ಮ ರಾಜಕಾರಣಿಗಳು ಈಗಿಂದಲೇ ಎಚ್ಚೆತ್ತುಕೊಂಡ್ರೆ ಎಲ್ಲೋ ಒಂದು ಕಡೆ ಪ್ರಾಣ ಹಾನಿಯಾಗೋದು ನಾವು ತಲ್ ತಪ್ಪಿಸಬಹುದು ಅನ್ನೋದು ನಮ್ಮ ವಾಹಿನಿಯ ಒಂದು ಅಭಿಪ್ರಾಯ. ಅನ್ನೋದ್ರ ಜೊತೆಗೆ ಸ್ಫೋಟದ ತೀವ್ರತೆಗೆ ಎರಡು ಕಾರುಗಳು ಸಂಪೂರ್ಣವಾಗಿ ಜಖಂಗೊಂಡು ಸುಟ್ಟು ಕರಕಲಾಗಿ ಇದ್ದು, ಇತರ ಮೂರು ಕಾರುಗಳಿಗೆ ಬೆಂಕಿ ಹೊತ್ತಿಕೊಂಡಿದ್ದು. ಇದನ್ನು ಭಾಳ ಯೋಚನೆ ಮಾಡಿ, ಯಾರೋ ನಿಲ್ಲಿಸಿ ಹೋಗ್ತಾರೆ, ಏನೋ ಮಾಡ್ತಾರೆ ಅನ್ನೋದು ಬೇಡ. ನಾವು ಭಾಳ ತೊಂದರೆ ಆಗಬಾರ್ದು ಅನ್ನೋದೊಂದು ನಿಟ್ಟಿನಲ್ಲಿ ದೆಹಲಿ ಪೊಲೀಸರು ಭಾಳ ವಯಸ್ ವಿಶಿಷ್ಟವಾಗಿ ಕ್ರಮ ಕೈಗೊಂಡಿದ್ದಾರೆ. ಇದರ ಹಿನ್ನೆಲೆಯಲ್ಲಿ ಈಗಾಗಲೇ ಬೆಂಗಳೂರಲ್ಲೂ ಕೂಡ ಮೆಟ್ರೋ ಆಗಿದೆ. ಮೆಟ್ರೋ ಆಜು ಬಾಜು ಯಾವುದಾದ್ರೂ ಸನ್ನಿವೇಶಗಳು, ಅಪರಿಚಿತ ವಾಹನಗಳು ನಿಲ್ಲಿಸಿದರೆ ದಯಮಾಡಿ ನಿಲ್ಲಿಸಬೇ ನಿಲ್ಲಿಸಬಾರ್ದು. ಇನ್ನು ದೆಹಲಿ ಕಮಿಷನರ್ ಆದ ಸತೀಶ್ ಗೋಲ್ಚಾ ಅವರು ಕೂಡ ಈ ದೇಶದ ಜನತೆಗೆ ಸಂದೇಶವನ್ನು ಕೊಟ್ಟಿದ್ದಾರೆ. ಭೀಕರತೆ ಯಾವ ಕಾರಣಕ್ಕಾಗಿ ಆಗಿದೆ ಅನ್ನೋದು ತನಿಖೆಯನ್ನು ನಡೆಸ್ತಾ ಇದ್ದೀವಿ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಅವ್ರು ಏನ್ ಮಾತನಾಡಿದ್ದಾರೆ ಬನ್ನಿ ನೋಡ್ಕೊಂಡ್ ಬರೋಣ.
आज आज करीब छः बज के बावन मिनट पे एक यहाँ पे रेड लाइट पे आ, एक स्लो मूविंग व्हीकल जो रेड लाइट की तरफ आके रुका था, उसमें एक ये एक्सप्लोजन हुआ है। उस वक्त गाड़ी के अंदर जो पैसेंजर्स उसके अंदर ही थे और इस एक्सप्लोजन से आ, जो है आसपास की गाड़ियों में भी क्षति हुई। जैसे ही इसकी खबर मिली, हम सा, सारी एजेंसीज जो है Delhi police, F S L, N I A, N S G, उनकी टीम्स यहाँ पे आ चुकी हैं और हालात का जायजा भी ले रही है। हर तरीके से इस जो है एक्सप्लोजन के बारे में जांच की जा रही है और जल्दी ही इसका आकलन करके इसका जो भी रिज़ल्ट निकलेगा वो आपको बताया जाएगा। इस इंसिडेंट में कुछ लोग आ, आ, को इंजरीज भी आई हैं और कुछ लोगों की डेथ भी हुई है, तो वो अभी हालात का जायज़ा लिया जा रहा है और एग्जैक्ट फिगर्स जो हैं आपको कुछ ही देर में बता दी जाएंगी। और सिचुएशन को रेगुलरली मॉनिटर किया जा रहा है और गृह मंत्री जी भी जो है उनसे रेगुलरली उनको इसके उन्होंने फ़ोन भी आया था, उनको रेगुलरली ब्रीफ किया जा रहा है और उनको टाइम टू टाइम पूरी सूचना दी जा रही है और आगे जैसे भी हालात होंगे, जो भी नतीजा निकलेगा आपको बताया जाएगा। अभी अभी इसको आकलन किया जा रहा है।
ಹೌದು ಮೇಡಮ್, ಈಗಾಗಲೇ ಭೀಕರತೆ ಬಗ್ಗೆ ನಮ್ಮ ದೇಶದ ಗೃಹ ಸಚಿವರಾದ ಅಮಿತ್ ಶಾ ಅವರು ಈಗಾಗಲೇ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಈಗಾಗಲೇ ನೀವು ಕೂಡ ನೋಡ್ಬೋದು ದೃಶ್ಯಾವಳಿಗಳಲ್ಲಿ, ಬನ್ನಿ ನೋಡ್ಕೊಂಡ್ ಬರೋಣ.
आज शाम करीब करीब सात बजे दिल्ली में लाल किले के पास सुभाष मार्ग ट्रैफिक सिग्नल पर आई ट्वेंटी हुंडई गाड़ी में एक ब्लास्ट हुआ है। ब्लास्ट के कारण आसपास की कुछ गाड़ियां और कुछ मार्ग पर जा रहे लोग भी इंजर्ड होने के समाचार हैं। प्राथमिक सूचना जो मिली है उसमें कुछ लोग हताहत भी हुए हैं। ब्लास्ट की सूचना आते ही दस मिनट में Delhi crime branch, Delhi special branch की टीमें स्पॉट पर पहुंची है। एनएसजी और एनआईए की टीम एफएसएल के साथ अभी गहन जांच करने का शुरू किया है। आसपास के स्थान के सभी सीसीटीवी कैमरा और बाकी सब सब चीज़ों की जांच के आदेश दे दिए गए हैं। मेरी सीपी दिल्ली से भी बात हुई है, स्पेशल ब्रांच के इंचार्ज से भी बात हुई है। सीपी दिल्ली और स्पेशल ब्रांच के इंचार्ज स्पॉट पर मौजूद हैं। हम सभी संभावनाओं को तलाश रहे हैं और सभी संभावनाओं को ध्यान में रखकर इसकी गहन जांच की जाएगी। सभी ऑप्शन की तुरंत जांच होकर नतीजा जो आएगा, जांच हम जनता के सामने रखेंगे। मैं कुछ ही देर में स्पॉट पर भी जा रहा हूं और अस्पताल में भी मैं तुरंत जाऊंगा।
ಇದು ಈವರೆಗಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ವಿಕೆ ಡಿಜಿಟಲ್ ನ್ಯೂಸ್. ವೀಕ್ಷಕರೇ, V K digital news YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನರಿಗೆ ಶೇರ್ ಮಾಡಿ.